ಕಂಪ್ಲಿ ಪಟ್ಟಣದ ಹೊಸಪೇಟೆ ರಸ್ತೆಯಲ್ಲಿರುವಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯಕ್ಕಿಂದು ಕೊಪ್ಪಳ ಅಪರ ಜಿಲ್ಲಾಧಿಕಾರಿ ಹಾಗೂ ಕಂಪ್ಲಿ ತಾಲೂಕಾ ನೋಡಲ್ ಉಸ್ತುವಾರಿ ಕಾರ್ಯದರ್ಶಿಯಾದ ಸಿದ್ದರಾಮೇಶ್ವರ ಭೇಟಿ ನೀಡಿ ಪರಿಶೀಲಿಸಿದರು. ಬಳಿಕ ಮಾತನಾಡಿದ ಅವರು, ಪಟ್ಟಣದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯವು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಿರ್ಮಾಣಗೊಂಡಿದ್ದು, ಇದೀಗ ಶಿಥಿಲಾವ್ಯವಸ್ಥೆಗೆ ತಲುಪಿದೆ. ಈ ಕುರಿತು ಸಮಗ್ರ ಮಾಹಿತಿ ಪಡೆದು ನೂತನ ಕಟ್ಟಡ ನಿರ್ಮಿಸುವ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸೂಕ್ತ ಕ್ರಮ ಜರುಗಿಸಲಾಗುವುದು. ಇನ್ನು ವಸತಿ ನಿಲಯದಲ್ಲಿನ ಸೋಲಾರ್ ವಾಟರ್ ಹೀಟರ್ ಕೆಟ್ಟು ನಿಂತಿದ್ದು, ಒಂದು ವಾರದ ಒಳಗಾಗಿ ಅದನ್ನು ದುರಸ್ತಿಗೊಳಿಸಿ ಹೊಸದನ್ನ ಅಳವಡಿಸಿಯಾದರೂ ಕೂಡ ಮಕ್ಕಳಿಗೆ ಸ್ನಾನಕ್ಕೆ ತೊಂದರೆ ಆಗದಂತೆ ಬಿಸಿ ನೀರಿನ ವ್ಯವಸ್ಥೆ ಮಾಡಲು ಮುಂದಾಗುವಂತೆ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಬಿ ಮಲ್ಲಿಕಾರ್ಜುನ್ ಅವರಿಗೆ ಹಾಗೂ ನಿಲಯ ಪಾಲಕ ಕೆ ವಿರೂಪಾಕ್ಷಿ ಅವರಿಗೆ ಸೂಚಿಸಲಾಗಿದೆ. ಅಲ್ಲದೆ ಗ್ರಂಥಾಲಯದಲ್ಲಿ ಪುಸ್ತಕಗಳ ಕೊರತೆ ಇದ್ದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉಪಯೋಗವಾಗುವ ನಿಟ್ಟಿನಲ್ಲಿ ಪುರಸಭೆ ನಿಧಿಯ ಅನುದಾನದಡಿಯಲ್ಲಿ ಪುಸ್ತಕಗಳನ್ನು ಖರೀದಿಸಿ ಒದಗಿಸುವಂತೆ ಪುರಸಭೆ ಮುಖ್ಯ ಅಧಿಕಾರಿ ಕೆ ದುರ್ಗಣ್ಣ ಅವರಿಗೆ ಸೂಚಿಸಲಾಗಿದೆ ಎಂದರು. ಬಳಿಕ ತಾಲೂಕಿನಲ್ಲಿನ ವಿವಿಧ ವಸತಿ ನಿಲಯಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಸಮಸ್ಯೆಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ನಿಲಯ ಪಾಲಕ ಕೆ ವಿರೂಪಾಕ್ಷಿ ಸೇರಿದಂತೆ ಇನ್ನಿತರರಿದ್ದರು.
ಆ, ಸರ್ಕಾರದ ಆದೇಶದಂತೆ ನನಗೆ ಕಂಪ್ಲಿ ತಾಲೂಕು ಇನ್ಚಾರ್ಜ್ ಸೆಕ್ರೆಟರಿ ನೋಡಲ್ ಆಫೀಸರ್ ಅಂತ ನೇಮಕ ಮಾಡಿ ಆದೇಶ ಮಾಡಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಆ, ನಾನು ಈ ಸಲ ಆ, ಕಂಪ್ಲಿ ತಾಲೂಕುದು ವಿಸಿಟ್ ಬಂದಿದ್ದೇನೆ. ಅದರಲ್ಲಿ ಪ್ರಥಮವಾಗಿ ಈ ತಿಂಗಳು ನಮ್ಮ ಕಂಪ್ಲಿಲಿರ್ತಕ್ಕಂಥ ಹಾಸ್ಟೆಲ್ಗಳನ್ನು ವಿಸಿಟ್ ಮಾಡಬೇಕು ಮತ್ತು ಹಾಸ್ಟೆಲ್ಗಳಿರ್ತಕ್ಕಂಥ ಸಮಸ್ಯೆಗಳನ್ನು ತಿಳ್ಕೊಂಡು ಅದಕ್ಕೆ ಸಾಧ್ಯವಾದಷ್ಟು ಆ, ನಾವು ಆ, ಏನು ಸಮಸ್ಯೆಗಳನ್ನು ನಿವಾರಿಸ್ಬೇಕಂತ ನಮ್ಮದು ಇವತ್ತಿನ ವಿಸಿಟ್ ಇದೆ. ಸೊ ಇವತ್ತು ಫಸ್ಟ್ನೇದಾಗಿ ನಾನಿಲ್ಲಿ Ambedkar pre matric boys hostel visit ಮಾಡಿದೆ. ಸೊ ಹಾಸ್ಟೆಲ್ ಭಾಳ ನೈನ್ಟೀನ್ ಏಯ್ಟಿ ಫೋರಲ್ಲಿ ಕನ್ಸ್ಟ್ರಕ್ಷನ್ ಆಗಿದೆ, ಬಟ್ ಭಾಳ ಹಳೆ ಬಿಲ್ಡಿಂಗು, ಆಲ್ಮೋಸ್ಟ್ it's ಡೆವಲಪಡ್ ಸ್ಟೇಜಲ್ಲಿದೆ. ಆಮೇಲೆ ಹಾಸ್ಟೆಲ್ಗಳಲ್ಲಿ ಕೆಲವೊಂದು ರಿಕ್ವೈರ್ಮೆಂಟ್ ಇದೆ. ಬೆ- ನಮ್ಮ ಲೋಕಲ್ ಫಂಡಲ್ಲಿ ಮತ್ತು ಆ, ನಮ್ಮ ಜಿಲ್ಲಾ ಪಂಚಾಯತ್ ಫಂಡಲ್ಲಿ ಅಥವಾ ಡಿಪಾರ್ಟ್ಮೆಂಟ್ ಫಂಡಲ್ಲಿ, ಯಾವ ಫಂಡಲ್ಲಿ ನಾವು ಇದನ್ನ ಪ್ರಿಯಾರಿಟಿಗೆ ತಗೊಳ್ಳೋ ತಗೊಳಕ್ಕಾಗುತ್ತೆ ಅದನ್ನು ನಾವು ಇಮಿಡಿಯೇಟಾಗಿ ಮಾಡಿಸ್ಕೊಡ್ತೇವೆ. ಮತ್ತು ವಿಶೇಷವಾಗಿ ಇದು ಚಳಿಗಾಲ ಇದೆ, ಮಕ್ಕಳಿಗೆ ಬಿಸಿನೀರಿನ ವ್ಯವಸ್ಥೆ ಇಲ್ಲ. ಸೊ ಹಾಗಾಗಿ ನಾನು ಡಿ ಡಿ ಸೋಷಿಯಲ್ ವೆಲ್ಫೇರ್ಗೆ ಮಾತಾಡಿದ್ದೇನೆ. ಅವ್ರದ್ದು ಇಲ್ಲಿ ಲಭ್ಯ ಇರ್ತಕ್ಕಂಥ ಅನುದಾನದಲ್ಲಿ ಒಂದು ವಾರದಲ್ಲಿ ಸೋಲಾರನ್ನು ಹಾಕ್ಸಿ ಮಕ್ಕಳಿಗೆ ಅನುಕೂಲ ಮಾಡ್ಕೊಳ್ಳೋಕ್ಕೆ ಸೂಚನೆ ಕೊಟ್ಟಿದ್ದೇನೆ. ಅದೇ ರೀತಿ ಇಲ್ಲಿ ಲೈಬ್ರರಿ ಇದೆ, ಬಟ್ ಲೈಬ್ರರಿಲಿ ಸಾಕಷ್ಟು ಬುಕ್ ಪುಸ್ತಕಗಳಿಲ್ಲ. ಸೊ ಅದನ್ನು ನಾವು ಮುನ್ಸಿಪಲ್ ಫಂಡಲ್ಲಿ, ನಾನು ಈಗ ಆಲ್ರೆಡಿ ಚೀಫ್ ಆಫೀಸರ್ಗೆ ಮಾತಾಡಿದ್ದೇನೆ, ಮುನ್ಸಿಪಲ್ ಫಂಡಲ್ಲಿ ಮಕ್ಕಳಿಗೆ ಆ, ಅವಶ್ಯಕವಾಗಿರ್ತಕ್ಕಂಥ ಮತ್ತು ಅನುಕೂಲ ಆಗ್ತಕ್ಕಂಥ ಬುಕ್ಗಳನ್ನು ಖರೀದಿ ಮಾಡಿ ಓದಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಇವತ್ತು ನಂದು ಮೊದಲನೇ ವಿಸಿಟ್ ಆಗಿರೋದ್ರಿಂದ ನೆಕ್ಸ್ಟು ಪದ ನೆಕ್ಸ್ಟ್ ತಿಂಗಳು ಬಂದಾಗ ಇದನ್ನು ಏನೇನು ನಾವು ಸಲಹೆಗಳನ್ನು ನೀಡಿದ್ದೇವೆ ಅವನ್ನ ಪರಿಶೀಲನೆ ಮಾಡಿಕೊಂಡು ಮತ್ತು ಇನ್ನೂ ಏನಾಗಬೇಕಾಗಿದೆ ಅದನ್ನು ಸಹ ನಾವು ಪ್ರಿಯಾರಿಟಿಲಿ ಕೆಲಸಗಳನ್ನ ತಗೊಳ್ತೇವೆ.